Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. 6 ಗಂಟೆಗೆ ಎದ್ಬಿಟ್ಟು ಫ್ರೆಶಪ್ ಎಲ್ಲ ಆಗಿಬಿಟ್ಟು ಆಮೇಲೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಅಡುಗೆಗೆ ಏನೇನು ಬೇಕೋ ಎಲ್ಲ ತರಕಾರಿನ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಯಾಕಪ್ಪ ಅಂದರೆ ತರಕಾರಿ ಎಲ್ಲ ಕ್ಲೀನ್ ಮಾಡ್ತು ಅಂದರೆ ಕಿಚನ್ ಇನ್ನೊಂದ್ಸಲ ಗಲೀಜಾಗೋ ಅಷ್ಟಿರಲ್ಲ, ನೀಟಾಗಿರುತ್ತೆ ಅಂದ್ಬಿಟ್ಟು ಫಸ್ಟು ತರಕಾರಿನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ ನಾನು 1 ವೀಕಿಂದ ವ್ಲಾಗೇ ಮಾಡಿಲ್ಲ. ಊರಿಂದ ಬಂದಿದ್ದವಿಂದ ವ್ಲಾಗೇ ಮಾಡಿಲ್ಲ. ಯಾಕಂದರೆ ಬಂದು ಕ್ಲೀನಿಂಗು, ಸ್ವಲ್ಪ ರೆಸ್ಟು, ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಿತ್ತಲ್ಲ. ಕ್ಲೀನಿಂಗು ಅಡುಗೆ ಮನೆ ಒಂದು ಕ್ಲೀನ್ ಮಾಡಿದ್ದೆ, ಫ್ರಿಜ್ ಕ್ಲೀನ್ ಮಾಡಬೇಕಿತ್ತು, ಫ್ಯಾನೆಲ್ಲ ಕ್ಲೀನ್ ಮಾಡಬೇಕಿತ್ತು, ಧೂಳೆಲ್ಲ ಹೊಡ್ಕೋಬೇಕಿತ್ತು. ಹಾಗೆ ಸ್ವಲ್ಪ ಸ್ಟಿಚಿಂಗ್ ಕೆಲಸಗಳು ಸಹ ಇದ್ವು. ಹಾಗಾಗಿ ನಾನು ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಅಡುಗೆ ಮನೆ ಫುಲ್ ಕಂಪ್ಲೀಟಾಗಿ ಕ್ಲೀನಾಗಿದೆ. ಅಡುಗೆಗೂ ಸಹ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನಿದ್ರು ಹಾಕ್ಬಿಟ್ಟು ರೆಡಿ ಬೇಯಿಸ್ಕೋಬೇಕು, ರೆಡಿ ಮಾಡ್ಕೋಬೇಕು ಅಷ್ಟೇ. ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ, ಎಲ್ಲ ರೆಡಿ, ಆಲ್ಮೋಸ್ಟ್ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನಿದ್ರು ಸ್ಟವ್ ಆನ್ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ಳೋದಷ್ಟೇ. ಇವಾಗ ಫಸ್ಟು ನಾನು ಮನೆ ಕಸ ಗುಡಿಸಿ ಮನೆಯನ್ನೆಲ್ಲ ಒರೆಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಬೇಕು. ಇನ್ನು ಬಾಗಿಲಿಗೆ ತೋರಣನೂ ಸಹ ಕಟ್ಟಿಲ್ಲ. ಇನ್ನು ಹಸ್ಬೆಂಡ್ ಮಲ್ಕೊಂಡಿದ್ದಾರೆ. ಇವಾಗ ಅವ್ರನ್ನೂ ಸಹ ಎಬ್ಬಿಸ್ಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಅಡುಗೆ ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡೆ. ಯಾಕಂದರೆ ಒಂದೇ ಸಲ ಅಡುಗೆ ಮಾಡೋದೆಲ್ಲ ಸಿಪ್ಪೆ ಎಲ್ಲ ಸುಲ್ಕೊಂಡು ಎಲ್ಲ ರೆಡಿ ಮಾಡ್ಕೊತಂದರೆ ಈಸಿಯಾಗಿ ಅಡುಗೆ ಮಾಡ್ಕೊಬೋದು. ಹಾಗೆ ಕಿಚನು ಸಹ ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು ಅಂದ್ಬಿಟ್ಟು ನಾನು ಈ ರೀತಿ ಪ್ಲ್ಯಾನ್ ಮಾಡ್ಕೊತೀನಿ. ಫಸ್ಟು ಏನೇನು ಅಡುಗೆಗೆ ಏನೇನು ಐಟಮ್ಸ್ ಬೇಕೋ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟೆ. ತರಕಾರಿನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಒಬ್ಬಟ್ಟಿಗೆ ಕಣ್ಕನೂ ಸಹ ಕಲಸಿ ಇಟ್ಟೆ. ಕಣ್ಕ ಒಂದು 2 ಅವರ್ಸ್ ಆದರೂ ನೆನಿಬೇಕಲ್ಲ, ಹಾಗಾಗಿ ಇದೆಲ್ಲ ಮಾಡೋಷ್ಟರಲ್ಲಿ ಹಸ್ಬೆಂಡು ಸಹ ಎದ್ಬಿಟ್ಟು ಬಾಗಿಲಿಗೆ ತೋರಣ ಕಟ್ಟೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಿದ್ದಾರೆ. ಯೂಶ್ವಲಿ ನನ್ನ ಮಗನೂ ಸಹ ಹೆಲ್ಪ್ ಮಾಡ್ತಿದ್ದ ಒಂದು 2 ಇಯರ್ಸಿಂದ. ಇವತ್ತು ಯಾಕೋ ಅವ್ನು ಎದ್ದೇ ಇರಲಿಲ್ಲ, ಹಾಗಾಗಿ ಹಸ್ಬೆಂಡ್ ಒಬ್ಬರೇ ತೋರಣನ ಕಟ್ತಿದ್ದಾರೆ. ಎಲ್ಲ ಎಲೆ ಎಲ್ಲ ಕಿತ್ಕೊತಿದ್ದಾರೆ, ಒಂದೇ ಲೆವೆಲಲ್ಲಿರುವಂಥದ್ದು. ಯುಗಾದಿ ಹಬ್ಬ ಅಂದ್ರೇ ಇದೇ ಅಲ್ವಾ, ಬಾಗಿಲಿಗೆಲ್ಲ ತೋರಣ ಕಟ್ಟೋದು, ಹಾಗೆ ಮೈಗೆಲ್ಲ ಎಣ್ಣೆ ಸ್ನಾನ ಮಾಡ್ಕೊಳ್ಳೋದು, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಳ್ಳೋದು, ಅಭ್ಯಂಜನ ಸ್ನಾನ ಅಂತ ಹೇಳ್ತಾರೆ. ಇಲ್ಲಿ ಎಣ್ಣೆನ ಬಿಸಿ ಮಾಡ್ತಿದ್ದೀನಿ. ನನ್ನ ಮಗ ಎದ್ದ ಅಂತ ಹೇಳ್ಬಿಟ್ಟು ಅವನಿಗೆ ಎಣ್ಣೆ ತಿಕ್ಕಕ್ಕೆ ಅಂದ್ಬಿಟ್ಟು ಇಲ್ಲಿ ನನ್ನ ಹಸ್ಬೆಂಡು ಎಣ್ಣೆ ತಿಕ್ತಿದ್ದಾರೆ. ಎಣ್ಣೆ ಬಿಸಿ ಮಾಡಿ ಕೊಟ್ಟೆ. ಇವಾಗ ಎಣ್ಣೆ ತಿಕ್ಕೊಂಡು ಸ್ವಲ್ಪ ಹೊತ್ತು ಬಿಸಿಲಲ್ಲಿದ್ರೇ ಎಣ್ಣೆ ಮೈಗೆ ಹಿಡಿಯೋದು. ಇವಾಗ ಅಪ್ಪ ಮಗ ಇಬ್ಬರೂ ಎಣ್ಣೆ ತಿಕ್ಕೊಂಡು ಬಿಸಿಲಿಗೆ ಹೋಗಿದ್ದಾರೆ. ಅಷ್ಟೊತ್ತಿಗೆ ನಾನು ಹೂರ್ಣನೂ ಸಹ ಬೇಳೆ ಬೇಯಿಸಿದ್ನಲ್ಲ, ಅದು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಅದನ್ನು ಹೂರ್ಣನೂ ಸಹ ರುಬ್ಬಿಟ್ಟೆ. ಹೂರ್ಣ ರುಬ್ಬೋದೇ ಸ್ವಲ್ಪ ಕಷ್ಟ. ಆಮೇಲೆ ಕಾಳು ಗೊಜ್ಜಿಗೂ ಸಹ ಕಾಳು ಮತ್ತು ಆಲೂಗೆಡ್ಡೆನ ಬೇಯೋಕ್ಕೆ ಇಟ್ಟೆ. ಈ ಸೈಡು ಒಗ್ಗರಣೆ ಹಾಕ್ತಿದ್ದೀನಿ. ಕಾಳು ಗೊಜ್ಜು ಒಗ್ಗರಣೆ ಮಾಡ್ತಂದರೆ ಈಸಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಇಲ್ಲಿ ಒಗ್ಗರಣೆನ ಮಾಡ್ತಿದ್ದೀನಿ. ಇದ್ರ ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡಿರೋದ್ರಿಂದ ಯಾವುದೇ ರೆಸಿಪಿನೂ ಸಹ ಶೂಟ್ ಮಾಡ್ಕೊಂಡಿಲ್ಲ. ಹಬ್ಬದ ದಿನದಲ್ಲಿ ಗೊತ್ತಿರುತ್ತಲ್ವ, ಎಷ್ಟು ಕೆಲಸ ಎಷ್ಟು ಮಾಡಿದ್ರೂ ಕೆಲಸ ಮುಗಿಯೋದೇ ಇಲ್ಲ. ಹಾಗೆ ಈ ಸೈಡು ನಾನು ಕಾಳುಗೊಜ್ಜನ್ನ ಮಾಡ್ತಾಯಿದ್ದೀನಿ ಮತ್ತು ಈ ಸೈಡು ನಾನು ಪಲಾವ್ಗೆ ಒಗ್ಗರಣೆನೂ ಸಹ ಮಾಡ್ತಾಯಿದ್ದೀನಿ. ಪಲಾವ್ ಮಸಾಲ ಹಸಿ ಸ್ಮೆಲ್ಲೆಲ್ಲ ಹೋಗೋಕ್ಕೋಸ್ಕರ ಈ ಸೈಡ್ ಫ್ರೈ ಮಾಡ್ಕೊತಿದ್ದೀನಿ. ಇವಾಗ ಪಲಾವು ಸಹ ಆಲ್ಮೋಸ್ಟ್ ರೆಡಿ ಆಯಿತು. ಪಲಾವ್ ಎಲ್ಲರೂ ಕೂಗಿಸ್ಬಿಟ್ಟು ಕಾಳುಗೊಜ್ಜನ್ನ ಮಾಡಿಬಿಟ್ಟು ಹೋಯ್ತು ಅಂದರೆ ಈಸಿ ಆಗುತ್ತೆ ಅಂತ. ಇವತ್ತು ಪೂಜೆ ಬಂದ್ಬಿಟ್ಟು ನನ್ನ ಹಸ್ಬೆಂಡೇ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಇವತ್ತು ಕಂಪ್ಲೀಟಾಗಿ ನನ್ನ ಹಸ್ಬೆಂಡೇ ಮಾಡಿರೋದು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಹೂವು ಎಲ್ಲ ಮುಡಿಸಿ ಅವರೇನೆ ಪೂಜೆ ಮಾಡಿರೋದು. ಸಿಂಪಲ್ಲಾಗಿ ಪೂಜೆ ಆಯಿತು. ಪೂಜೆ ಎಲ್ಲ ಮುಗಿದ್ಮೇಲೆ ಈ ಹಬ್ಬದಲ್ಲಿ ಬೇವು ಬೆಲ್ಲ ತಿನ್ನೋದು ರೂಢಿ. ಈ ಸೈಡು ಬೇವು ಬೆಲ್ಲನೂ ಸಹ ಮಾಡಿ ಇಟ್ಟಿದ್ದಾರೆ. ನನ್ನ ಮಗಂಗೆ ಗೊತ್ತಿರಲಿಲ್ಲ ಬೇವು ಕಹಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಎಲೆ ಹಾಕೊಂಡ ಕಹಿ ಅನ್ಸ್ಬಿಡ್ತು ಅಂದ್ಬಿಟ್ಟು ತಿರ್ಗಾ ಅದನ್ನು ವಾಪಸ್ ಇಟ್ಬಿಟ್ಟು ಬೆಲ್ಲನ ತೊಗೊಂಡ.
ಮತ್ತು ನಾನು ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಫ್ರೆಶ್ ಅಪ್ ಆಗಿ ಬಂದೆ. ಪಲಾವು ಮತ್ತು ಕಾಳುಗೊಜ್ಜನ್ನ ಮಾಡಿಬಿಟ್ಟು ಒಬ್ಬಟ್ಟು ಎಲ್ಲ ರುಬ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದೆ. ಯಾಕಂದರೆ ಬರೋಷ್ಟರಲ್ಲಿ ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ಬಂದಿದ ತಕ್ಷಣ ಒಬ್ಬಟ್ಟನ್ನ ಬಿಸಿ ಬಿಸಿಯಾಗಿ ತೊಟ್ಕೊಡ್ಬೋದು ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡೆ. ಇವಾಗ ರಸಮ್ಗೆ ಒಗ್ಗರಣೆ ಹಾಕ್ತಿದ್ದೀನಿ. ಒಬ್ಬಟ್ಟು ಸಾಂಬಾರು ಏನು ಮಾಡೋಕೆ ಹೋಗ್ತಿಲ್ಲ, ಯಾಕಂದರೆ ಇದೇ ಹೆವಿ ಆಗಿಬಿಡುತ್ತೆ. ನಮ್ಮ ಮನೇಲಿ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಒಬ್ಬಟ್ಟು ತಿಂತು ಅಂದರೆ ಇನ್ನು ರೈಸ್ ಮುಟ್ಟೋದೇ ಇಲ್ಲ. ಒಬ್ಬಟ್ಟು ಕಾಳುಗೊಜ್ಜು ತಿಂತು ಅಂದರೆ ಇನ್ನು ರೈಸ್ ಮುಟ್ಟೋದೇ ಇಲ್ಲ. ಹಾಗಾಗಿ ಸುಮ್ಮನೆ ಸಾಂಬಾರು ಮಾಡ್ಕೊಂತು ಅಂದರೆ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಬದಲು ರಸಮ್ ಆಯಿತು ಅಂದರೆ ಹೆವಿ ಅನ್ನಿಸ್ದಾಗ, ಇವಾಗ ಸಮ್ಮರ್ ಬೇರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಹೆವಿ ಅನ್ನಿಸ್ದಾಗ ಸ್ವಲ್ಪ ರಸಮ್ ಕುಡಿತು ಅಂದರೆ ಜೀರ್ಣನೂ ಸಹ ಆರಾಮ್ಸೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಸ್ವಲ್ಪ ಸ್ವಲ್ಪ ಬೇಳೆ ಬೇಯಿಸಿದ ನೀರಿತ್ತಲ್ಲ ಅದಕ್ಕೇನೆ ವೇಸ್ಟ್ ಮಾಡೋಕ್ಕೆ ಬದಲು ರಸಮ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ರಸಮ್ಗೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಇವಾಗ ಒಬ್ಬಟ್ಟು ಸಹ ತಟ್ಟಬೇಕು. ಎಲ್ಲ ಕಲಸಿ ಇಟ್ಟಿದ್ದೀನಲ್ವ ಆಲ್ರೆಡಿ, ಹೂರ್ಣನೂ ಸಹ ರುಬ್ಬಿ ಇಟ್ಟಿದ್ದೀನಿ. ಇವಾಗ ರಸಮ್ ಒಂದೆರಡು ಕುದಿ ಕುದೀತು ಅಂದರೆ ರೆಡಿ ಆಯಿತು. ಇವಾಗ ಒಬ್ಬಟ್ಟು ಸಹ ತಟ್ಕೊಂಡ್ಬಿಡ್ತೀನಿ. ಹಂಚ್ ಕಾಯೋಷ್ಟರಲ್ಲಿ ಇದನ್ನು ಇನ್ನೊಂದ್ಸಲ ನಾದ್ಕೋಬೇಕು. ನಾನೇನು ಪೂಜೆ ಮಾಡೋ ಈ ಥರ ಪೂಜೆ ಮಾಡೋಂಗಿರಲಿಲ್ಲ, ಹಾಗಾಗಿ ನನ್ನ ಪೂಜೆ ಇವತ್ತು ಕಂಪ್ಲೀಟ್ ಪೂಜೆ ಬಂದು ನನ್ನ ಹಸ್ಬೆಂಡೇ ಮಾಡಿರೋದು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಬರೀ ಅಡುಗೆ ಮಾಡ್ಕೊತಿರೋದು ಅಷ್ಟೇ. ಹೂರ್ಣನೂ ಸಹ ರುಬ್ಬಿಟ್ಟಿದ್ದೀನಿ, ಎಲ್ಲ ಆಗಿದೆ. ಸಿಂಪಲಾಗೇ ಮಾಡಿದ್ದೀನಿ, ಏನು ಜಾಸ್ತಿ ಏನು ಐಟಮ್ಸ್ ಏನು ಮಾಡೋಕ್ಕೋಗಿಲ್ಲ. ಪಲಾವು, ಕಾಳುಗೊಜ್ಜು, ಒಬ್ಬಟ್ಟು, ರಸಮ್ಮು. ಸುಮ್ಮನೆ ಬೇಕು ಅಂದರೆ ಬೇಕಾದರೆ ರೈಸ್ ಏನಾದರೂ ಊಟ ಮಾಡ್ತೀನಿ ಅಂದರೆ ಬೇಕಾದ್ರೆ ಪಲಾವ್ ಖಾಲಿ ಆದಮೇಲೆ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕೊಂತು ಅಂದರೆ ಸಾಕು. ನಾನೇನು ಪಲಾವ್ ಏನು ನನಗೆ ಸಾರಿ ಒಬ್ಬಟ್ಟೇನು ಸ್ವೀಟು ನಾನು ತಿಂದರೆ ಒಂದು ತಿಂತೀನಿ ಅಷ್ಟೇ, ಸ್ವೀಟ್ ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಇವಾಗ ಫಸ್ಟು ಉಂಡೆಗಳನ್ನ ಮಾಡಿ ಇಟ್ಕೊಂಡ್ಬಿಡ್ತು ಅಂದರೆ ಬೇಗ ಬೇಗ ತಟ್ಕೊಬೋದು. ಇವಾಗ ಅಪ್ಪ ಮಗ ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವ್ರು ಬರೋಷ್ಟ್ರಲ್ಲಿ ತಟ್ಟಿಡ್ತು ಅಂದರೆ ಬಂದಿದ ತಕ್ಷಣ ತಿನ್ನೋಕೆ ಕರೆಕ್ಟ್ ಆಗುತ್ತೆ. ಆಲ್ರೆಡಿ ಟೈಮ್ ಬಂದು ಕರೆಕ್ಟಾಗಿ 11 ಗಂಟೆ.
ಇವಾಗ ಆ ಕಡೆ ರಸಮ್ ಆಗಿದ ತಕ್ಷಣನೇ ಹಾಲನ್ನು ಸಹ ಕಾಯಕ್ಕೆ ಇಡ್ತೀನಿ. ನನ್ನ ಹಸ್ಬೆಂಡ್ ಹಾಲು ಜೊತೆ ತಿಂತಾರೆ, ಅದಕ್ಕೋಸ್ಕರ. ಈಗ ಸದ್ಯಕ್ಕೆ ಒಂದು 4 ಒಬ್ಬಟ್ಟು ತಟ್ಕೊಂತು ಅಂದರೆ ಆಯಿತು. ನಾನು ಯೂಶ್ವಲಿ ಬೇಳೆ ಒಬ್ಬಟ್ಟೆಲ್ಲ ಮಾಡೋದು ತುಂಬ ರೇರು. ಬೇಳೆ ಒಬ್ಬಟ್ಟು ಜಾಸ್ತಿ ಮಾಡೋಕ್ಕೋಗಲ್ಲ, ಕಾಯಿ ಒಬ್ಬಟ್ಟು ಮಾಡ್ತೀನಿ. ಯಾಕಂದರೆ ಇದು ಬೇಳೆ ಒಬ್ಬಟ್ಟು ಮಾಡೋಕ್ಕೆ ಈಸಿ, ಬಟ್ ರುಬ್ಬೋದಿದೆಯಲ್ಲ ಅದೇ ಸ್ವಲ್ಪ ಕಷ್ಟ. ಮಿಕ್ಸಿಲಿ ರುಬ್ಬಬೇಕು ಅಂದರೆ ಸ್ವಲ್ಪ ಕಷ್ಟ. ಅದಕ್ಕೋಸ್ಕರ ನಾನು ಬೇಳೆ ಒಬ್ಬಟ್ಟು ಮಾಡೋಕ್ಕೆ ಹೋಗಲ್ಲ. ಇವತ್ತು ಹಬ್ಬ ಅಲ್ವಾ, ನನ್ನ ಮಗನೂ ಸಹ ಕೇಳ್ತಿದ್ದ, ಅದಕ್ಕೆ ಎಲ್ಲರೂ ಮಾಡಿರ್ತಾರಲ್ಲ ಅಂದ್ಬಿಟ್ಟು, ಹಬ್ಬನೂ ಬೇರೆ ಅಲ್ವಾ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಒಬ್ಬಟ್ಟೇನು ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೊಬೋದು. ಅಂದರೆ ಇದು ಮೇಯ್ನ್ ಕಣಕ ನೀಟಾಗಿ ಕಲ್ಸ್ಕೋಬೇಕು. ಇದು ಕಲ್ಸ್ಕೊಂತು ಅಂದರೆ ಪರ್ಫೆಕ್ಟಾಗಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಂದ್ರೂ ತೊಟ್ಕೊಬೋದು. ಕಣಕ ಏನಾದರೂ ನೀಟಾಗಿ ಬಂದಿಲ್ಲ ಅಂದರೆ ನೀವೇನು ಮಾಡಿದ್ರು ಒಬ್ಬಟ್ಟು ನೀಟಾಗಿ ಬರಲ್ಲ, ಕಿತ್ತೋಗ್ಬಿಡುತ್ತೆ.
ಇವಾಗ ಒಬ್ಬಟ್ಟನ್ನ ತೊಟ್ಕೊಂಡು ಒಂದು ಒಬ್ಬಟ್ಟು ತೊಟ್ಕೊಂಡೆ. ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೆ, ಹಾಗಾಗಿ ಹಂಚು ಬಿಸಿ ಆಗಿರಲಿಲ್ಲ. ಇವಾಗ ಹೈ ಫ್ಲೇಮ್ಗೆ ಇಟ್ಬಿಟ್ಟು ಇವಾಗ ಇನ್ನೊಂದು ಒಬ್ಬಟ್ಟಿಗೆ ರೆಡಿ ಮಾಡ್ಕೊತಿದ್ದೀನಿ. ಈ ರೀತಿ ಉಂಡೆ ಮಾಡಿ ಇಟ್ಕೊತು ಅಂದರೆ ಬೇಗ ಬೇಗ ತಟ್ಬಿಡ್ಬೋದು, ಈಸಿ ಆಗುತ್ತೆ. ಜಾಸ್ತಿ ಹೊತ್ತು ಟೈಮ್ ಹಿಡಿಯಲ್ಲ, ಬೇಗ ಬೇಗ ಪಟ ಪಟ ಅಂತ ತೊಟ್ಬಿಡ್ಬೋದು. ಒಬ್ಬಟ್ಟು ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು.
ಇವಾಗ ರಸಮ್ ರೆಡಿ ಆಯಿತು. ಇವಾಗ ಹುಣಸೆ ಹಣ್ಣಿನ ರಸ ಬಿಟ್ಟು ಅಂದರೆ ಮೇಯ್ನು ರಸಮ್ಗೆ ಹುಣಸೆ ಹಣ್ಣಿನ ರಸನೇ ಮೇಯ್ನು. ಇವಾಗ ಹುಣಸೆ ಹಣ್ಣಿನ ರಸ ಬಿಟ್ಬಿಟ್ಟು ಒಂದೇ ಒಂದು ಕುದಿ ಕುದಿಸ್ತು ಅಂದರೆ ರಸಮ್ ರೆಡಿ ಆಗಿಬಿಡುತ್ತೆ. ಆ ಸೈಡು ಹಾಲು ಕಾಯೋಕ್ಕೆ ಕರೆಕ್ಟ್ ಇಡೋಕ್ಕೆ ಕರೆಕ್ಟ್ ಆಗುತ್ತೆ.
ಒಬ್ಬಟ್ಟು ನಾನು ಪೂರ್ತಿನೂ ತೊಟ್ಬಿಟ್ಟೆ, ಯಾಕಂದರೆ ಫ್ರಿಜ್ಜಲ್ಲಿ ಇಟ್ಟಿತ್ತು ಅಂದರೆ ಆಮೇಲೆ ತಟ್ಟೋಣ ಆಮೇಲೆ ತಟ್ಟೋಣ ಅಂದ್ಬಿಟ್ಟು ತಟ್ಟೋದೇ ಇಲ್ಲ. ಹಾಗಾಗಿ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ತಟ್ಟಿಟ್ಬಿಟ್ರೆ ಹೇಗಾದರೂ ತಿನ್ಬೋದು ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಮತ್ತು ರಸಮ್, ಕಾಳುಗೊಜ್ಜು, ಪಲಾವು ಎಲ್ಲ ಇವತ್ತು ಹಬ್ಬದ ಅಡುಗೆ ಚೆನ್ನಾಗೇ ಆಗಿತ್ತು ಅಂತಲೇ ಹೇಳ್ಬೋದು. ನಾನಿವತ್ತು ಸಿಂಪಲಾಗಿ ಒಂದು ಒಬ್ಬಟ್ಟು, ನಾನು ಒಬ್ಬಟ್ಟಿಗೆ ಹಾಲಾಗಲಿ ತುಪ್ಪ ಆಗಲಿ ಏನೂ ಹಾಕ್ಕೊಳ್ಳಲ್ಲ, ಪಲಾವು ಮತ್ತು ಕಾಳುಗೊಜ್ಜನ್ನ ಹಾಕ್ಕೊಂಡು ಊಟ ಎಲ್ಲ ಮುಗಿಸ್ಕೊಳ್ಳೋಷ್ಟರಲ್ಲೇ 11:30 ಆಗೋಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ಅಮ್ಮ ಮನೆಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆದ್ವಿ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸು ಸಹ ತೊಗೊಂಡ್ವಿ. ಹಬ್ಬದಲ್ಲಿ ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ. ಹಾಗೆ ಅಮ್ಮ ಮನೆಯಿಂದ ವಾಪಸ್ ಬರಬೇಕಾದ್ರೆ ನನ್ನ ಮಗ ಪಾನಿಪುರಿ ಬೇಕು ಅಂದ, ಹಾಗಾಗಿ ಅವನಿಗೆ ಪಾನಿಪುರಿನೂ ಸಹ ಕೊಡಿಸ್ಕೊಂಡು ನಾವು ತಿನ್ಕೊಂಡು ಮನೆಗೆ ಬಂದ್ವಿ.
ಮತ್ತು ನಾನು ವಿಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲ ಒಬ್ಬಟ್ಟು ಅಡುಗೆ ಎಲ್ಲ ಮಾಡಿದ್ನಲ್ಲ ಅದೇ ಇತ್ತು. ಅದು ತಿನ್ನೋಷ್ಟರಲ್ಲೇ 11:30 ಆಗೋಗಿತ್ತು. ಹಾಗಾಗಿ ಮಧ್ಯಾಹ್ನ ಏನೂ ಊಟ ಮಾಡಲಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮವ್ರ ಮನೆಗೆ ಹೋಗಿದ್ದೆ. ನಮ್ಮ ಅಮ್ಮವ್ರ ಮನೆಗೆ ಹೋಗಿ ಇವಾಗ ಬಂದ್ವಿ 5:30ಲಿ. ಬರ್ತಾ ಹಾಗೇನೆ ನನ್ನ ಮಗ ಪಾನಿಪುರಿ ಬೇಕು ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು, ತುಂಬ ದಿನವೇ ಆಗೋಗಿತ್ತು ಪಾನಿಪುರಿ ಎಲ್ಲ ತಿಂದು, ಔಟ್ಸೈಡ್ ತಿಂದೆ ತುಂಬ ದಿನ ಆಗೋಗಿತ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಪಾನಿಪುರಿನೂ ಸಹ ತಿನ್ಕೊಂಬಂದ್ವಿ. ಬೆಳಗ್ಗೆ ಪಾತ್ರೆ ತೊಳೆಯೋಕ್ಕಾಗಲಿಲ್ಲ, ಆ ಒಬ್ಬಟ್ಟೆಲ್ಲ ಬೆಳಗ್ಗೆಯಿಂದ ಹಬ್ಬ ಅಂದರೆ ಗೊತ್ತಲ್ವ, ಕೆಲಸ ಜಾಸ್ತಿನೇ ಇರುತ್ತೆ. ಕೆಲಸ ಮಾಡೋಷ್ಟರಲ್ಲೇ ಸಾಕಾಗೋಯ್ತು. ಅಡುಗೆ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆ ಎಲ್ಲ ಪಾತ್ರೆಗಳನ್ನ ತೊಳೆದಿದ್ದೆ. ಆವಾಗ ಒಬ್ಬಟ್ಟು ಮಾಡಿದ್ದು, ಕಾಳು ಗೊಜ್ಜು ಮಾಡಿದ್ದು ಮಾತ್ರನೇ ಇತ್ತು, ಸ್ವಲ್ಪನೇ ಇತ್ತು. ಸರಿ ಆಯಿತು, ಸಂಜೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ಮನೆಗೆ ಹೋಗಿದ್ದೆ. ಇವಾಗ ಪಾತ್ರೆ ತೊಳಿಬೇಕು. ಇವಾಗಿನ್ನ ಬಂದು ಸ್ವಲ್ಪ ಹೊತ್ತು ಕುಂತಿದ್ದು, ಇವಾಗ ಪಾತ್ರೆ ತೊಳೆಯೋಣ ಅಂದ್ಬಿಟ್ಟು ತೊಳೆಯೋಕ್ಕೆ ಅಂದ್ಬಿಟ್ಟು ನೀರು ಹಾಕಿ ನೆನೆ ಹಾಕಿದ್ದೀನಿ. ಒಂದು ಸಿಂಕ್ ಆಗಿದೆ, ಇವಾಗ ತೊಳಿಬೇಕು. ಅಡುಗೆ ಮನೆ ಕ್ಲೀನ್ ಇವಾಗ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ತು ಅಂದರೆ ತಿರ್ಗಿ ಏನು ಕ್ಲೀನ್ ಮಾಡೋಷ್ಟು ಇರಲ್ಲ, ಇನ್ನು ಊಟ ಮಾಡಿ ತಟ್ಟೆ ಇರ್ತವೆ. ಇವಾಗ ಅಡುಗೆ ಮಾಡೋಷ್ಟು ಏನಿಲ್ಲ, ಯಾಕಂದರೆ ಬೆಳಗ್ಗೆ ಮಾಡಿರೋದೆ ಒಬ್ಬಟ್ಟು ಇದೆ, ಪಲಾವು ಇದೆ, ಕಾಳುಗೊಜ್ಜು ಇದೆ, ಅದೇ ಆಗುತ್ತೆ. ಇವಾಗ ರಸಮು ಸಹ ಇದೆ. ಇವಾಗ ಏನು ಅಡುಗೆನೇ ಮಾಡೋಕ್ಕಿಲ್ಲ. ರೈಸು ನಾನು ಒಬ್ಬಳೇ ಪಲಾವ್ ಇಷ್ಟೇ ಪಲಾವ್ ತಿಂದಿರೋದು ಅಷ್ಟೇ. ನನ್ನ ಹಸ್ಬೆಂಡ್ ಅಂದು ಒಂಚೂರು ತಿಂದಿಲ್ಲ, ಹಾಗಾಗಿ ಹಂಗೆ ಇದೆ. ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದ್ದೆ ರೈಸು ಅಷ್ಟೇ. ಯಾಕಂದರೆ ನನ್ನ ಹಸ್ಬೆಂಡು ಒಬ್ಬಟ್ಟು ತಿಂದರೆ ಇನ್ನು ರೈಸ್ ತಿನ್ನಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಮಾಡಿದ್ದೆ. ಸ್ವಲ್ಪ ಲೈಟಾಗಿರಲಿ, ಬೇಕಂದರೆ ವೈಟ್ ರೈಸ್ಗೆ ಇಟ್ಕೊಳ್ಳೋಣ ಅಂತ. ಬಟ್ ಪಲಾವೇ ಇನ್ನೂ ಖಾಲಿಯಾಗಿಲ್ಲ. ಇವಾಗ ಅದೇ ಅಡುಗೆ ಆಗುತ್ತೆ. ಇವಾಗ ಪಲಾವ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು, ಕಾಳು ಗೊಜ್ಜು ರಸಮ್ನೆಲ್ಲ ಬಿಸಿ ಮಾಡಿಕೊಂಡು ಹಾಲು ಕಾಯಿಸ್ಕೊಂಡು ಅದೇ ಊಟ ಮಾಡ್ಕೊತೀವಿ. ತಿರ್ಗಾ ಏನು ಅಡುಗೆ ಏನು ಮಾಡೋಕ್ಕೋಗಲ್ಲ. ಇವಾಗ ಫಸ್ಟು ಅಡುಗೆ ಮನೆಯಲ್ಲಿ ಇರುವಂಥ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆನ ಕ್ಲೀನ್ ಮಾಡ್ಕೋಬೇಕು. ಅದು ಕ್ಲೀನ್ ಮಾಡ್ಕೊತು ಅಂದರೆ ಇವತ್ತಿನ ಕೆಲಸ ಮುಗೀತು. ನಾವೇನು ತುಂಬ ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಟ್ ಮಾಡೋಕ್ಕೋಗಲ್ಲ, ಇಷ್ಟೇ ಸಿಂಪಲ್ ಹಬ್ಬದ ಊಟ ಅಡುಗೆ ಮಾಡ್ಕೊತೀವಿ, ದೇವ್ರ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ಏನು ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಲ್ಲ, ತುಂಬ ಸಿಂಪಲಾಗೇ ಮಾಡೋದು. ನಿಮ್ಮ ಮನೇಲೆಲ್ಲ ಹಬ್ಬ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಾನು ವೀಡಿಯೋನ ಪಾತ್ರೆ ಎಲ್ಲ ತೊಳೆದು ಊಟ ಮುಗಿಸಿ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಊಟ ಆಯಿತು, ಅಡುಗೆ ಏನು ಮಾಡಲಿಲ್ಲ, ಅದೇ ಪಲಾವ್ ಇತ್ತಲ್ಲ ಬಿಸಿ ಮಾಡಿಕೊಂಡು ತಿಂದ್ವಿ. ಹಾಗೆ ಒಂದು ಒಬ್ಬಟ್ಟು ಮತ್ತು ಒಂದು ಸ್ವಲ್ಪ ಪಲಾವ್ನ ತಿಂದ್ವಿ, ಊಟ ಆಯಿತು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.